ಹೇಳಿ ಸರ್.
ನಮಸ್ಕಾರ, ನಾವು ಬಳ್ಳಾರಿ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಎಲ್ಲ ಕರೆದಿದ್ದೀವಿ. ನಮಗೆ ಆಗಿರೋ ತೊಂದರೆ ಸಾಮಾನ್ಯವಾಗಿ ಕೈದಿಗಳು ಕೂಡ ಆಗಿರೋದಿಲ್ಲ, ಜೈಲಾಗಿರೋ ಕೈದಿಗಳು ಕೂಡ ಅಷ್ಟು ತೊಂದರೆ ಆಗಿದೆ. ದಯಮಾಡಿ ನಮ್ಮನ್ನು ವಿಮುಕ್ತಗೊಳಿಸ್ಬೇಕಂತ ಎಲ್ಲರನ್ನ ಸಮಾಜದವ್ರು ಯಾರು ಇದ್ದಾರೆ ಎಲ್ಲರನ್ನ ಕೇಳ್ಕೊಂತೀವಿ. ಇವಾಗ ಒಂದು ಒಂದೂವರೆ ವರ್ಷದ ಕೆಳಗಡೆ ನಾವು ಹೋಗಿದ್ದಿಲ್ಲ, ಅವ್ರು ನಮ್ಮ ಡೆವಲಪರ್ಸ್ ಎಲ್ಲರೂ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋಗ್ಯಾರೆ. ಹೋದ್ರೆ ಅವರು ಹಲವಾರು ಕಾರಣಗಳಿಂದ ಇಲ್ಲ ಇವಾಗ ಮೀಟಿಂಗ್ ಮಾಡಲ್ಲ ಹಂಗೆ ಹಿಂಗೆ ಅಂತಂದೇಳಿ ಬೆಳೆದದಕ್ಕೆ ಅವ್ರು ಗದರಿಸಿದಕ್ಕೆ ಇವ್ರೇನು ಮಾಡ್ಯಾರ, ಇನ್ನೆಲ್ಲರೂ ಭಯಪಟ್ಟು ಸುಮ್ಮನೆ ಆಗಿಬಿಟ್ಟಾರೆ. ಅದಾದಮೇಲೆ ಒಬ್ಬರು ಬಂದು ಚೇರ್ಮನ್ ಆಗಿ ಏ ನಾನು ಮಾಡಿ ಕೊಡ್ತೀನಿ, ನಮ್ದು ಏನೈತೆ ಫೈಲ್ ಖರ್ಚುಗಳು ಕೊಡ್ರಿ ಹಂಗೆ ಹಿಂಗೆ ಅಂತಂದರೆ ಎಲ್ಲರೂ ಸಂತೋಷವಾಗಿ ಹೆಂಗೆ ಕೆಲಸ ಆದ್ರೆ ಸಾಕಪ್ಪ, ಜೈಲಾಗಿದ್ದವ್ರು ಬಿಡಿಸ್ತಂದ್ರೆ ಹೆಂಗೆ ಬೇಲಿಗೆ ದುಡ್ಡು ಕೊಡ್ತಾರೆ, ಹಂಗಾಗಿ ಎಲ್ಲರೂ.
ಒಬ್ಬರಂದ್ರೆ ಯಾರು?
ಹಾಂ,
ಒಬ್ಬರು ಚೇರ್ಮನ್ ಒಬ್ಬರಂದ್ರೆ ಯಾರು?
ಇವಾಗ ಇರೋ ಚೇರ್ಮನ್
ಎಮ್ ಎಲ್ ಎ ಯಾರು ಸರ್?
ಇವಾಗ ಬುಡ ಚೇರ್ಮನ್ ಯಾರು?
ನಮಗೆ ಕೇಳಿದ್ರೆ ಅವ್ರ ಅಪಾಯಿಂಟ್ಮೆಂಟ್ ಆಯ್ತು, ಅವ್ರ ಅವ್ರ ಅಪಾಯಿಂಟ್ಮೆಂಟ್ ಹೇಳಿಲ್ಲ, ಅವರು ಅವ್ರ ಅಪಾಯಿಂಟ್ಮೆಂಟ್ ಆಗಿದೆ, ಅವ್ರಿಗೆ ಮಾಡಿದ್ರು ಅಂತ ಹೇಳಿ.
ಬುಡ ಚೇರ್ಮನ್ ಯಾರು ಅವರು ಹ್ಞೂ ಹಿಂಗೆಲ್ಲ
ಅಲ್ಲ ಸರ್, ಹೆಸರು ಹೇಳ್ರಿ ಅವ್ರದ್ದು. ನಿಮಗೆ
ಆಂಜನೇಯ ಅವರು ಬುಡ ಚೇರ್ಮನ್ ಆಗಿ ಬಂದಿದ್ದಾರೆ. ನಾನು ಮಾಡಿಸ್ಕೊಡ್ತೀನಿ ಅಂದರೆ ಅದೇನೈತೆ ನಮ್ಮ ಕಷ್ಟಕ್ಕೆ ನಾವು ಹೊರಗೆ ಬರ್ಬೇಕಂತೇಳಿ ಕೆಲವು ಅನುಕೂಲಗಳು ನಮ್ಗೆ ಇಷ್ಟ ಆಗ್ತದೆ ಅಂದರೆ ಎಲ್ಲ ನಾವೆಲ್ಲ ಕೊಟ್ಟಿದ್ದು ಅದು ಅವರೆಲ್ಲ ತೊಗೊಂಡು ಅವ್ರೇನು ಮಾಡೀವಿ ಅಂತಾರೆ, ಇವರೇನು ಅಡ್ಡ ಬಿದ್ದಾರೆ ಅಂತಾರೆ, ಇವರು ಅವರು ಏನೋ ಅನುಕೂಲ ಆಗಿ ನಮಗೆ ಕೆಲಸ ಮಾಡಿಕೊಟ್ರೆ ಸಾಕು ಅಂತ ನಮ್ಮ ಉದ್ದೇಶ.
ಅದೇ ಯಾರು
ಅನ್ಯಾಯ ಅಂದ್ರೆ ಯಾವ ರೀತಿ?
ಯಾವ ಎಮ್ ಎಲ್ ಎ ಸರ್?
ನಮ್ಮ ಫೈಲ್ಸ್ ಕ್ಲಿಯರ್ ಆಗಿಲ್ಲ, ನಮ್ಮ ಫೈಲ್ಸ್ ಕ್ಲಿಯರ್ ಆಗಿಲ್ಲ.
ಯಾವ ಫೈಲ್?
ಆಗಿದ್ದು ಫೈಲ್ಸ್ ಕೂಡ ಪೆಂಡಿಂಗ್ ಇಟ್ಟಿದ್ದಾರೆ.
ಲೇಔಟ್ ಫೈಲ್ಸ್.
ಎಷ್ಟು ಎಕರೆ ಎಷ್ಟು ಪ್ಲಾಟ್ ಹಾಕಿದ್ರಿ?
ಎರಡು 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 ಮೀಟಿಂಗ್. ಈಗ ಒಂದು ಮೀಟಿಂಗ್ ಬಂದು ಏಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು, ಎರಡು ಮೀಟಿಂಗಿನ ಫೈಲ್ಸ್ ಕ್ಲಿಯರ್ ಆಗಿಲ್ಲ, ಅಪ್ರೂವಲ್ ಆಗಿದ್ದು ಮತ್ತೆ ಕ್ಯಾನ್ಸಲ್ ಆಗಿದೆ.
ಏ ಕೋಟಿಗಟ್ಟಲೆ ಕೊಟ್ಟಿದ್ರೆ ಗೌರ್ಮೆಂಟ್ ಕಟ್ಟಿರ?
ಗೌರ್ಮೆಂಟ್ ಕಟ್ಟಿ ಸರ್, ಗೌರ್ಮೆಂಟ್ ಡೆವಲಪ್ಮೆಂಟ್ ಚಾರ್ಜಸ್ ಕಟ್ಟಿದ್ರು. ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ್ರೆ.
ಎಲ್ಲ ಟ್ಯಾಕ್ಸ್ ಪೇ ಮಾಡಿದ್ಮೇಲೆ ಮತ್ತೆ ಅಪ್ರೂವಲ್ ಕ್ಯಾನ್ಸಲ್ ಮಾಡಿದ್ರು.
ಯಾಕೆ ಹಿಂಗಾಗ್ತದೆ ಸರ್?
ಅದು ಅವರೇ ಹೇಳ್ಬೇಕು.
ಅದು ವ್ಯಕ್ತಿಗತವಾಗಿ ಒಬ್ರಿಗೊಬ್ರು ಅವರು ಹಿರಿಯರು ನ್ಯಾಯದಲ್ಲಿ ನಾವೆಲ್ಲರೂ ಬಲಿಪಶುಗಳಾಗಿ.
ಅಲ್ಲ ಸರ್, ಎಮ್ ಎಲ್ ಎ ಯಾರು ಹೆಸರು?
ಅಧ್ಯಕ್ಷರು.
ಎಮ್ ಎಲ್ ಎ ಈಗ ಐದು ಜನ ಇದ್ದಾರೆ ಬಳ್ಳಾರಿಯಲ್ಲಿ. ಅದೇ ಇಲ್ಲಿ ಇಲ್ಲಿ ಇಲ್ಲಿರೋ M L A ಅವ್ರ ಹೆಸರು ಹೇಳ್ರಿ.
local M L ಭರತ್ ರೆಡ್ಡಿ ಅವರು. ಅವರು ಆಂಜನೇಯ ಅವರ ಅಧ್ಯಕ್ಷರು, ಅವರು ಜೋಡಿಯಾಗಿ ನಮ್ಮ ಕೆಲಸ ಮಾಡಿಕೊಟ್ರೆ ಕ್ಲೀನ್ ಆಗ್ತದೆ.
ಈಗ ಅವರಿಬ್ಬರು ನೋಡೋಕೆ ನಿಮಗೆ ಬಂದಿರೋದು.
ನಮಗೆ ಎರಡು ವರ್ಷದಿಂದ ನಮ್ಮ ಎಲ್ಲ ಫೈಲ್ಸ್ ಎಲ್ಲ ಕ್ಲೀನ್ ಆಗಲಿ ಪೆಂಡಿಂಗ್ ಆಗಿದೆ.
ಅಪ್ರೂವಲ್ ಆಗಿ ಕೋರಮ್ ಆಗಿ ಎಲ್ಲ
ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಅಲ್ಲ, ಸುಮ್ಮನೆ ಬಾಡಿ ಅಲ್ಲ ಅಲ್ಲ ರೀ, ಬಾಡಿನ ಸೂಪರ್ ಸೀಡ್ ಮಾಡಿ ಡಿ ಸಿ ಅವ್ರಿಗೆ ಅಧಿಕಾರ ಕೊಟ್ಬಿಟ್ರೆ ಚೆನ್ನಾಗಿರಲ್ಲ.
ಅದು ಅದು ಇವರು ಗೌರ್ಮೆಂಟ್
ಮಾಜಿ ಬಡ ಅಧ್ಯಕ್ಷರು.
ಎಲ್ಲರಿಗೂ ಪತ್ರಿಕಾ ಮಿತ್ರರಿಗೆಲ್ಲರಿಗೂ ಬಂದಿದ್ದಕ್ಕೆ ಸ್ವಾಗತ ಹೇಳ್ತೀನಿ ನಿಮಗೆ.
ಶ್ರೀರಾಮರಾಜ್ ಸರ್.
ಒಂದು ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈಗಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರ
ಬಿ ಖಾತಾ ಕೊಡ್ತಾ ಇದೆ. ಯಾವುದು ಇವಾಗ ನೀವು ಅನ್ಆಥರೈಸ್ಡ್ಗೆ ಬಿ ಖಾತಾ ಕೊಟ್ಟು ಅದನ್ನು ಆಥರೈಸ್ ಮಾಡ್ತಾ ಇದೆ. ನಾವು ಲೀಗಲಾಗಿ ಮಾಡೋ ಕೆಲಸನ ಯಾಕೆ ಅನ್ಆಥರೈಸ್ ಮಾಡ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಒಂದು, ಇಲ್ಲಿ ಬಂದಿದ್ದವರೆಲ್ಲರೂ ವ್ಯಾಪಾರಸ್ಥರು. ವ್ಯಾಪಾರ ರಾಜಕೀಯ ಸಂಬಂಧ ಇಲ್ಲ. ವ್ಯಾಪಾರಸ್ಥರು ಮಾಡಿದ್ರೇ ಬಳ್ಳಾರಿ ಡೆವಲಪ್ ಆಗೋದು. ಇಲ್ಲಿ ಇಲ್ಲಿ ಯಾರು ಮನೆ ಕಟ್ತಾರೋ ಅವರಿಗೆ ನಾವು ಬುಡ ಅಂದರೆ ಅವ್ರು ಕಣ್ಣು ಮುಚ್ಕೊಂಡು ತಗೊತಾರೆ. ಅಂಥದ್ದು ಇವತ್ತು ಬುಡ ಅಂದರೆ ಎದಕ್ಕಪ್ಪ ನಮಗೆ ಬಿ ಖಾತನೇ ಬೇಕನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ವಿ ನಾವು. ಅದ್ರ ಸಲುವಾಗಿ ನಾವು ಒಂದೇ ಕೇಳ್ತಿರೋದು, ರಾ ಸರ್ಕಾರನ ಸರ್ಕಾರಕ್ಕೆ ಒಂದೇ ಕೇಳ್ತಿದ್ದೀವಿ, ಇಲ್ಲಿ ಪ್ರ ಜನಪ್ರತಿನಿಧಿಗಳು ಒಂದೇ ಕೇಳ್ತಿದ್ದೀವಿ. ಏನು ನಮ್ಮ ಕೆಲಸ ಮಾಡಿಕೊಡಿ, ನಾವು ವ್ಯಾಪಾರ ಮಾಡಬೇಕು, ನಾವು ಬಳ್ಳಾರಿನ ಡೆವಲಪ್ ಮಾಡ್ತಾಯಿದ್ದೀವಿ.
ನೂರಾರು ಮಂದಿಗೆ ಉಪಾಧಿಯನ್ನು ಕೊಡ್ತಾ ಇದ್ದಾರೆ.
ಹೆಚ್ಚು ಕಮ್ಮಿ ಹತ್ತು ಸಾವಿರ ಜನ ಇದರಲ್ಲಿ ಉಪಾಧಿ ಇದೆ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಹೆಚ್ಚು ಕಮ್ಮಿ ಎರಡು ವರ್ಷದಿಂದ ಜೆ ಸಿ ಬಿ ಅವರಿಲ್ಲ, ಮೇಸ್ತ್ರುಗಳಿಲ್ಲ, ಪ್ಲಂಬರ್ಗಿಲ್ಲ, ಸಿಮೆಂಟ್ ವ್ಯಾಪಾರಿ, ಸ್ಟೀಲ್ ವ್ಯಾಪಾರಿ ಎಲ್ಲವೂ ನಿಂತು ಹೋಗ್ಬಿಟ್ಟಿದೆ
ಟೋಟಲ್ ಎಷ್ಟು ಫೈಲ್ ಪೆಂಡಿಂಗ್ ಇದೆ ಸರ್?
ಗೌರ್ಮೆಂಟ್
ಸರ್.
ಟೋಟಲ್ ಆಗಿ
ಎಷ್ಟು ಫೈಲ್ ಅಂದರೆ ಹೆಚ್ಚು ಕಮ್ಮಿ ಎರಡು ಮೀಟಿಂಗ್ ಎಲ್ಲವೂ ಪೆಂಡಿಂಗ್ ಇದೆ.
ಮೂರ್ನೂರ ತೊಂಬತ್ಮೂರು. ಆರುನೂರ ಮೂವತ್ತು ಆರುನೂರ ಮೂವತ್ತಲ್ಲ ಸರ್, ಏನೇನು ಆರುನೂರ ಮೂವತ್ತು ಎಕರೆ ಎಲ್ಲ ಸಪ್ರೇಟ್.
ಈ ಅದರಲ್ಲಿ ಇಲ್ಲಿಗಲ್ ಅಂತೂ ಏನೂ ಇಲ್ಲ ಅಂತೇಳಿ ನಮ್ಮ ಮಿನಿಸ್ಟ್ರಿ ಹೇಳಿದ್ದಾರೆ ಸರ್.
ಅಂದಾಜು ಎಷ್ಟು ಇರ್ಬೋದು?
ಆರುನೂರು ಎಕರೆ ಇರ್ಬೋದು ಅಂದಾಜು.
ನಾ ಗೌರ್ಮೆಂಟ್ ಕೂಡ ಲಾಸ್ ಐತೆ ನಾವು వచ్చే ಫೀಸ್ ಕೂಡ
ಗೌರ್ಮೆಂಟಿಗೆ ಹೆಚ್ಚು ಕಮ್ಮಿ ಒಂದು
ಕೋಟಿಗಟ್ಟಲೆ ಬಜೆಟ್.
ಫೀಸು ಎಲ್ಲ ಡಿಪಾರ್ಟ್ಮೆಂಟಿಗೆ.
ಕೋಟಿಗಟ್ಟಲೆ ಫೀಸ್ ಎಲ್ಲ ಸರ್ಕಾರ ಬೊಕ್ಸಕ್ಕೆ ಬರ್ತಾ ಇಲ್ಲ, ಅದನ್ನ ನಿಂತಾಗಿದೆ. ಇದನ್ನು ರಾಜಕೀಯ ಮಾಡಬೇಡಿ. ನಮ್ಮ ನಾವು ನಿಮ್ಮೆಲ್ಲರೂ ಕೇಳ್ತಿರೋದು ಒಂದೇ, ನಮಗೆ ನ್ಯಾಯ ಕೊಡಿಸಿ, ನಮಗೆ ಕೆಲಸ ಮಾಡಿಕೊಡಿ. ಮಿಕ್ಕಿದ್ದು ನಾವು ಕಾಮೆಂಟ್ ಮಾಡೋಕ್ಕೆ ನಾವು ರೆಡಿ ಇಲ್ಲ. Because ನಾವು ವ್ಯಾಪಾರಸ್ಥರು, ವ್ಯಾಪಾರ ಮಾಡಬೇಕು, ನಾವು ತಿನ್ನಬೇಕು. ಆ ಲೆವೆಲ್ ನಾವು ಹೆಚ್ಚು ಕಮ್ಮಿ ಹತ್ತು ಸಾವಿರ ಜನಕ್ಕೆ ಉಪಾಧಿ ಕೊಡ್ತೀವಿ. ಇಂಥದನ್ನು ನಿಲ್ಲಿಸಬೇಡಿ, ಇದನ್ನು ರಾಜಕೀಯ ಮಾಡಬೇಡಿ, ಇಷ್ಟೇ ನಾವು ಹೇಳ್ತೀವಿ.